ಮಾದೇಶ್ವರ ದಯ ಬಾರದೇ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯ ಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯ ಬಾರದೆ. ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ ಗುಣಗಾನ, ಮಹಾದೇವ ನಿನೆಯದೆ ನಿನ್ನ ನಿಲದಯ್ಯ ನಿನ್ನ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರೇ ಕಣ್ತೆರೆದು ನೋಡು ಸ್ವಾಮಿ. ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ, ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ. ನಾ ತಾಳೆ ನಾರೆನಯ್ಯ ಈ ವೇದನೆ, ನಿಜ ಭಕ್ತ ನನಗೆ ಕೈಯ ಈ ಶೋಧನೆ. ಮಾದೇಶ್ವರ ದಯ ಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯ ಬಾರದೆ. ಆ ದೇವಾದಿ ದೇವತೆಗಳನ್ನೇ ಕಾಪಾಡಿದಂಥ ಸ್ವಾಮಿ, ನಂಬಿದ ಮನೆಯಲ್ಲಿ ನಲಿವಾಗ ನಿಜ ದೈವ ನೀನೇ ಸ್ವಾಮಿ. ಈ ದಾಸನ ಮೇಲೆ ಮುನಿಸೇತಕೆ, ನೀ ಹರಿಸದ ಬದುಕು ನನಗೇತಕೆ. ಮಾದೇಶ್ವರ ದಯ ಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯ ಬಾರದೇ, ನಿನ್ನ ಕಾಣಲೆಂದು ಬಂದೆ, ಬಾಳೆಲ್ಲ ನೊಂದು ಬೆಂದೆ, ಮಹಾದೇವ ಎಂಬುದ ಹೊರತು ಬೇರೇನು ಕಾಣೆ ತಂದೆ. ಸಿರಿತನದ ಸಿರಿಯ ಕೇಳೆ, ಬಡತನದ ಬೇಗೆಯ ತಾಳೆ, ನಿನ್ನ ಪಾದ ಸೇವೆಗೆಂದೇ ಮುಡಿಪಾಯ್ತು ನನ್ನೀ ಬಾಳೆ. ನಾ ಮಾಡಿದಂಥ ಪಾಪ ಪರಿಹರಿಸುದೇವ, ನಾ ಮಾಡಿದಂಥ ಪಾಪ ಪರಿಹರಿಸುದೇವ. ತಂದೆಯೂ ನೀನೇ ಸ್ವಾಮಿ, ತಾಯಿಯೂ ನೀನೇ ಸ್ವಾಮಿ, ನಾ ಕಂಡ ಬಂಧು ಬಳಗ ಎಲ್ಲವೂ ನೀನೇ ಸ್ವಾಮಿ. ನಿನ್ನ ಪಾದ ನಂಬಿ ಬಂದೆ ದಯ ತೋರು ದೇವಾ, ನಿನ್ನ ಪಾದ ನಂಬಿ ಬಂದೆ ದಯ ತೋರು ಮಹಾದೇವ. ನೀನಿಲ್ಲದ ಬಾಳು ಸುಖವೆಲ್ಲಿದೆ, ನೀ ಹರಿಸದೆ ನಮಗೆ ಬಾಳೆಲ್ಲಿದೆ. ಮಾದೇಶ್ವರ ದಯ ಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯ ಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯ ಬಾರದೆ. ಪ್ರೇಕ್ಷಕ ಬಿಂದುಗಳೇ, ನಿಮಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ಹಾಗೆಯೇ ನಿಮ್ಮ ಜೀವನದಲ್ಲಿ ಕಂಡಂಥ ಆಸೆಗಳು, ಏನೆಲ್ಲ ನಿಮ್ಮ ಜೀವನದಲ್ಲಿ ನೀವನ್ನ ಸಾಧನೆಯನ್ನು ಮಾಡ್ತೀರಿ ಅಂತ ಆಸೆಯನ್ನು ಕಂಡಿದ್ದೀರಿ, ಮುಂದೆ ಜೀವನದಲ್ಲಿ ಪ್ರಯತ್ನದ ಮೇಲೆ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ, ಅದೆಲ್ಲದಕ್ಕೂ ಯಶಸ್ಸು ಸಿಗಲಿ ಅಂತ ನಾನು ಇಲ್ಲಿಂದಾನೇ ಕೇಳ್ಕೊಳ್ತಾ ನನ್ನ ಇವತ್ತಿನ ಮಹಾಶಿವರಾತ್ರಿಯ ದಿನ ಈ ಹಾಡನ್ನು ನಾನು ಹಾಡಿದ್ದೇನೆ. ಆದರೆ ಇಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಪ್ರೇಕ್ಷಕ ಬಿಂದುಗಳೇ. ಅದು ಏನು ಅಂತೇಳಂದರೆ, ಇದನ್ನು ಸಂಗೀತದ ಜೊತೆ ಹಾಡಿದ್ರೆ ಅದಕ್ಕೆ ಒಂದು ಅರ್ಥ ಇರುತ್ತೆ, ಒಂದು ಒಂದು ಲೆವೆಲ್ ಆಗಿ ಅದು ಸುಂದರವಾಗಿ ಕೇಳುತ್ತೆ. ಮತ್ತು ಈ ಹಾಡಿನಲ್ಲಿ ಏರಿಳಿತ ಬಹಳ ಇರೋದ್ರಿಂದ ನಾವು ಸಂಗೀತವನ್ನು ಹಾಕಿ ಹಾಡಲಿಕ್ಕೆ ಹೋದರೆ ನಮಗೆ ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಸಂಗೀತವನ್ನು ಇಲ್ಲದೇ ನಮ್ಮ ಧ್ವನಿಯಲ್ಲಿ ಹಾಡಲಿಕ್ಕೆ ಹೋಗ್ತೇವೆ. ಆವಾಗ ಒಂದೇ ಲೆವೆಲ್ನಲ್ಲಿ ನಾವು ಹಾಡ್ತಾ ಇರಬೇಕಾಗತ್ತೆ. ಮಧ್ಯದಲ್ಲಿ ನಾವೇನಾದರೂ ಆ ಏರಿಳಿತದ ಭಾಗದಲ್ಲಿ ನಿಂತ್ವಿ ಅಂತ ಹೇಳಂದ್ರೆ ಅದು ಖಾಲಿ ಭಾಗ ಆಗಿ ಹೋಗುತ್ತೆ, ಹಾಡಿಗೆ ಹಾಡಿಗೆ ಅರ್ಥ ಇರೋದಿಲ್ಲ. ಆ ಸಂಗೀತ ಇಲ್ಲದ ಕಾರಣ ಆ ಸಂಗೀತದ ಜಾಗದಲ್ಲೂ ಕೂಡ ನಾವು ಹಾಡೋದ್ರಿಂದ ಒಂದು ಸ್ವಲ್ಪ ಈ ಹಾಡನ್ನು ಅಷ್ಟು ಎಳೆದು ಸ್ವಚ್ಛವಾಗಿ ಹಾಡೋದು ಕಷ್ಟ ಅಂತ ಆಗತ್ತೆ. ಆದರೂ ನಮ್ಮ ಕಡೆಯಿಂದ ಬಹಳ ಪ್ರಯತ್ನ ಪಟ್ಟು ಈ ಹಾಡನ್ನು ನಾನು ಹಾಡಲು ಪ್ರಯತ್ನ ಪಟ್ಟಿದ್ದೇನೆ. ನಿಮಗೆ ಇದು ಎಷ್ಟು ಇಷ್ಟ ಆಗಿದೆ ಏನು ಅನ್ನೋದನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ ಹೇಳಬೇಕು. ಬಹಳಷ್ಟು ಹಾಡುಗಳನ್ನು ಹಾಡ್ತಾ ಇದ್ದೀನಿ. ಯೂಟ್ಯೂಬ್ನಲ್ಲಿ ಏನಾದರೂ ಒಂದಿಷ್ಟು ಆಗಲಿ ಅನ್ನೋದು ಆಸೆ ನಮ್ಮದು ಕೂಡ. ಆದರೆ ಸ್ವಲ್ಪ ನಮ್ಮ ಪ್ರೇಕ್ಷಕ ಬಿಂದುಗಳು ಯಾಕೆ ಹಿಂಜರಿತಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ವಿಡಿಯೋಗಳನ್ನು ನೋಡಲಿಕ್ಕೆ, ಲೈಕ್ ಕೊಡಲಿಕ್ಕೆ, ಕಮೆಂಟ್ಸ್ ಮಾಡಲಿಕ್ಕೆ ಅಂತ ನೋಡಿ. ಈ ಹಾಡನ್ನು ಹಬ್ಬದ ದಿನ ನಾನು ಕೂಡ ಹಾಡಿ ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಇಷ್ಟ ಆಗಿದೆ ಅನ್ನೋದನ್ನು ಲೈಕ್, ಕಮೆಂಟ್ ಮುಖಾಂತರ ನಮಗೆ ತಿಳಿಸಬೇಕು. ಹಾಗೆಯೇ ನನ್ನ ಕರ್ನಾಟಕದ ಕುಲಕೋಟಿಗೆ ಇವತ್ತು ನಾನು ಹೆಚ್ಚಾಗಿ ಏನು ಹೇಳೋದಿಲ್ಲ. ಈ ಹಾಡು ಹೇಗಿದೆ ಏನು ಅನ್ನೋದಕ್ಕಿಂತ ಈ ಹಾಡನ್ನು ಕೇಳಿದಾಗ ಆ ಮೈಮರೆತನ ಏನಿದೆ ಅದನ್ನು ಅನುಭವಿಸಿದವರಿಗೆ ಗೊತ್ತು. ಇದನ್ನು ಇದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಹೇಳಿಬಿಡ್ತೇನೆ. ನನ್ನ ತಂದೆಯನ್ನು ನನ್ನ ತಮ್ಮ ಬೈಕಿನ ಮೇಲೆ ಕೂಳಿಸಿಕೊಂಡು ಬೇರೆ ಊರಿಂದ ಎಲ್ಲಾದರೂ ತೊಗೊಂಡು ಕರ್ಕೊಂಡ್ಬರ್ಬೇಕಾದ್ರೆ ಅವರಿಗೆ ಸ್ವಲ್ಪ ಫಾಸ್ಟಾಗಿ ಹೊಡಿತಾ ಇದ್ದಾಗ ಬೈಕನ್ನು ಸ್ವಲ್ಪ ಭಯ ಪಡ್ತಾ ಇದ್ರು. ಹಾಗಾಗಿ ನನ್ನ ತಮ್ಮ ಏನು ಮಾಡ್ತಿದ್ದ ಅಂದರೆ, ಈ ಹಾಡನ್ನು ಮೊಬೈಲ್ನಲ್ಲಿ ಹಚ್ಚಿ ಎರಡು ಕಿವಿಗೆ ಇಯರ್ಫೋನನ್ನು ಹಾಕಿ ಕುಂದ್ರಿಸಿ ಹಿಂದೆ ಬದಿಗೆ ಕೂರಿಸ್ಕೊಳ್ತಿದ್ದ. ಆ ಹಾಡಿನ ಗುಂಗಿನಲ್ಲಿ ನಮ್ಮ ತಂದೆ ಎಷ್ಟು ಮೈ ಮರಿತಾ ಇದ್ರು ಅಂದರೆ, ಈ ಹಾಡನ್ನು ಕೇಳ್ತಾ ಕೇಳ್ತಾ ಅವ್ರು ಅಲ್ಲೇ ಅದನ್ನು ಗುಂಗಿನಲ್ಲಿ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಮನೆಗೆ ಬಂದು ಮುಟ್ಟಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಕೇಳ್ತಿದ್ರು, ಬಂದ್ಬಿಡ್ತಾ ತಮ್ಮ ಮನೆ ಅಂತ. ಅಂದರೆ ಈ ಹಾಡಿನಲ್ಲಿ ಕಷ್ಟ ಇದ್ದವರಿಗೆ, ನೋವಿದ್ದವರಿಗೆ, ಎಲ್ಲೋ ಒಳಬದಿಗೆ ನಮ್ಮೊಳಗೆ ಇದಾಗ್ತಾ ಇದೆಯೋ ಅನ್ನುವಂತಹ ಭಾವನೆ ತರುವಂತಹ ಹಾಡಿದು. ಹಾಗಾಗಿ ಈ ಹಾಡನ್ನು ಈ ಹಬ್ಬದ ದಿನ ಮಾದೇಶ್ವರ ಮಹಾದೇಶ್ವರ ಶಿವರಾತ್ರಿ, ಹಾಗಾಗಿ ಇದನ್ನು ಹೇಳಬೇಕು ಅಂತ ಅನಿಸ್ತು, ಹೇಳ್ತಾ ಇದ್ದೇನೆ. ಕರ್ನಾಟಕದ ಕುಲಕೋಟಿಗೆ ಇಲ್ಲಿಂದ ನನ್ನ ಕೋಟಿ ಕೋಟಿ ನಮನದ ಜೊತೆಗೆ ಮತ್ತೆ ಒಂದು ವಿಡಿಯೋದಲ್ಲಿ ನಾನು ಸಿಗುವವರೆಗೂ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಹಾಡಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಮತ್ತೆ ಬೇರೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಕನ್ನಡ ಕಸ್ತೂರಿ ಬ್ರೋ ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ ಕೋಟಿ ಕೋಟಿ ವಂದನೆಗಳನ್ನು ಕರ್ನಾಟಕದ ನನ್ನ ಕುಲಕೋಟಿಗೆ ಹಾಗೂ ನನ್ನ ಪ್ರೇಕ್ಷಕ ಬಿಂದುಗಳಿಗೆ. ಧನ್ಯವಾದ.